ಧರ್ಮಸ್ಥಳದಿಂದ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡ್ಬೇಕಲ್ವಾ? ಬನ್ನಿ ನನ್ನ ಜೊತೆಗೆ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ, ಫುಲ್ ವಿಡಿಯೋ ನೋಡಿ. ಮುಂದಿನ ಒಂದು ಪುಣ್ಯಕ್ಷೇತ್ರವನ್ನು ಎಲ್ಲಿ ಅಂತ ಹೇಳಿ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ತುಂಬ ಬಿಸಿಲಿದೆ. ಈ ಧರ್ಮಸ್ಥಳದಿಂದ ಮುಂದೆ ಹೋಗ್ತಾ ಇರೋದು ಸುಬ್ರಹ್ಮಣ್ಯಕ್ಕೆ. ಮಧ್ಯದಲ್ಲಿ ಎಲ್ಲಿ ನೋಡಿದ್ರೂ ಈ ಅಂಗಡಿಗಟ್ಟುಗಳು ಕಾಣ್ತಾ ಇದ್ವು. ಏನಪ್ಪಾ ಅದು ನೋಡೋಣ ಅಂತ ಹೇಳಿದ್ವಿ. ಅದು ಫುಲ್ ಜಾರ್ ಸೋಡಾ ಅಂತ ಹೇಳ್ತಾರೆ. ಬೇರೆ ಬೇರೆ ಹಣ್ಣಿನ ಫ್ಲೇವರ್ ಇರುತ್ತೆ. ಅದನ್ನು ಕುಡಿಯೋಣ ಅಂತ ಆಸೆ ಆಯಿತು. ಮೊದಲೇ ವೇಸ್ಟ್ ಆಗಬಾರ್ದಲ್ಲ, ಬೇರೆಯವರೆಲ್ಲ ಕುಡಿತಾ ಇರುವಾಗ ಚೆಲ್ಲು ಹೋಗ್ತಾ ಇರೋದು ಕಾಣ್ತು. ನಾನೇನು ಮಾಡಿದೆ, ಸ್ವಲ್ಪ ಕುಡಿದ್ಬಿಟ್ಟು ಆಮೇಲೆ ಹಾಕಿದರೆ ವೇಸ್ಟ್ ಆಗಲ್ಲ ಅಂತ ಐಡಿಯಾ ಮಾಡಿದೆ. ಒಂದು ಸ್ವಲ್ಪ ಜ್ಯೂಸನ್ನು ಆರೆಂಜ್ ಫ್ಲೇವರಿಂದ ಕುಡಿದೆ. ಆದ್ರೂ ಕೂಡ ಸೋಡಾ ಹಾಕಿದ ತಕ್ಷಣ ಉಕ್ಕಿ ಉಕ್ಕಿ ಬಿದ್ದುಬಿಡ್ತು. ನೋಡ್ತಾ ಇದ್ದೀರಾ, ಎಂಜಾಯ್ ಮಾಡಿದೆ. ಇದೊಂದು ವಿಶೇಷವಾದಂಥ ಒಂದು ಡ್ರಿಂಕ್ಸು ಅಲ್ಲಿ ಕುಡ್ದಿದ್ದು. ತುಂಬ ಉಪ್ಪು, ಖಾರ, ಹುಳಿ ಒಳ್ಳೆ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಆ ಕಡೆ ಹೋದಾಗ. ಆಮೇಲೆ ಅಲ್ಲಿಂದ ಬಂದುಬಿಟ್ಟು ಒಂದು ಒಳ್ಳೆಯ ಲಾಡ್ಜ್ ಮೊದಲೇ ಆಲ್ರೆಡಿ ಬುಕ್ ಮಾಡಿಟ್ಟಿದ್ದು. ಅಲ್ಲಿ ಬಿ ಸದನ ಅಂತ ಇದೆ, ತುಂಬ ಹತ್ತಿರ ಇದೆ. ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪುಣ್ಯಕ್ಷೇತ್ರ. ರಾತ್ರಿ ಇಲ್ಲಿ ವಾಸ್ತವ್ಯ ಮಾಡಿದ್ದು. ಇಲ್ಲಿ ತುಂಬ ಒಳ್ಳೆಯ ಒಂದು ಸೌಲಭ್ಯ ಇದೆ. ನೋಡಿದರೆ ಒಳ್ಳೆ ಪ್ಯಾಲೇಸ್ ಥರ ಕಾಣಿಸ್ತದೆ. ಆದರೆ ಬೆಳಗ್ಗೆ ಎದ್ದು ನೋಡಿದಾಗ ಹೊರಗಡೆ ವಾಕಿಂಗ್ ಮಾಡಲಿಕ್ಕೆ ಎಷ್ಟು ಚಂದ ಗಾರ್ಡನ್ ಇದೆ ಸುತ್ತಮುತ್ತ. ಒಳ್ಳೆ ಸ್ನಾನ ಮಾಡಿಬಿಟ್ಟು ಶುದ್ಧವಾಗಿಬಿಟ್ಟು ಆರೂವರೆಗೆ ನಾವು ದೇವಸ್ಥಾನಕ್ಕೆ ಬಂದ್ಬಿಟ್ವಿ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೂರ್ಯೋದಯದ ಕಾಲ, ಎಷ್ಟು ಸುಂದರವಾದಂಥ ಒಂದು ನೋಟವನ್ನು ಕಾಣ್ತಾ ಇದ್ದೀವಿ ನೋಡಿ. ದೇವಸ್ಥಾನದ ಹಿಂದೆ ಪರ್ವತ ಶ್ರೇಣಿ, ಅದರ ತಳದಲ್ಲಿ ನಮ್ಮ ಸುಬ್ರಹ್ಮಣ್ಯನ ವಾಸ್ತವ್ಯ ಪಕ್ಕದಲ್ಲಿ ಕಾಣ್ತಾ ಇದೆ. ಎಷ್ಟು ಸುಂದರವಾದಂಥ ನೋಟ. ಇದನ್ನು ನೋಡೋದಕ್ಕೆ ಬೆಳಿಗ್ಗೆ ಮುಂಚೆ ಹೋಗಬೇಕು. ಆರೂವರೆಯಿಂದ ದರ್ಶನ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಕೂಡ ಮೊದಲೇ ಹೋಗಿ ಉಳಿದಿದ್ರಿಂದ ಕರೆಕ್ಟ್ ಟೈಮಿಗೆ ಹೋಗಲಿಕ್ಕೆ ಅನುಕೂಲವಾಯಿತು. ಪಕ್ಕದಲ್ಲೇ ಕಾಣ್ತಿದೆ ತೇರು ಕಾಣಿಸ್ತದೆ. ಸೈಡಲ್ಲಿ ನಮಗೆ ಪಾದರಕ್ಷೆ ಇಡೋದಕ್ಕೆ ಫ್ರೀಯಾಗಿ ಅರೇಂಜ್ ಮಾಡಿ ಕೊಟ್ಟಿರ್ತಾರೆ. ಡ್ರೆಸ್ ಚೇಂಜ್ ಮಾಡ್ಬೋದು. ಈ ದೇವಸ್ಥಾನ ಇರೋದು ಕುಮಾರಧಾರಾ ನದಿಯ ಒಂದು ದಡದಲ್ಲಿ. ಅಲ್ಲಿ ಸ್ನಾನವನ್ನು ಮಾಡ್ತಾರೆ, ಮಾಡಿಬಿಟ್ಟು ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಒಂದೊಮ್ಮೆ ಸಾಧ್ಯ ಆಗಿಲ್ಲ ಅಂದ್ರೆ ನಾವು ಲಾಡ್ಜಲ್ಲೇ ಸ್ನಾನ ಮಾಡಿ ಹೋಗಿದ್ವಲ್ಲ. ಎಷ್ಟು ಸುಂದರವಾದಂಥ ಒಂದು ದೃಶ್ಯ ಅಂತಂದ್ರೆ, ಹತ್ತಿರ ಹತ್ತಿರ ಹೋದಾಗ ಏನಾಗುತ್ತೆ, ಸಾಮಾನ್ಯವಾಗಿ ದೇವಸ್ಥಾನದಲ್ಲೆಲ್ಲ ಪಕ್ಕದಲ್ಲಿ ಟ್ಯಾಪ್ ಎಲ್ಲ ಇಟ್ಬಿಡ್ತಾರೆ. ಆದರೆ ಮತ್ತೆ ಮಣ್ಣು ಹೋಗುತ್ತೆ ಒಳಗಡೆ. ಇಲ್ಲಿ ಎಂಟ್ರಿ ಒಳಗೆ ನೋಡಿದಾಗ ನನಗೆ ಖುಷಿಯಾಗಿದ್ದು ಅಂತಂದ್ರೆ, ಅವಿರತವಾಗಿ ನೀರು ಏನು ಹೇಳ್ತೇವೆ ಡ್ರಿಪ್ ಸಿಸ್ಟಮ್ ಥರ ಕಾಣಿಸ್ತದೆ. ಕಾಲನ್ನ ತನ್ನಷ್ಟಕ್ಕೆ ತಾನು ತೊಳ್ಕೊಂಡು ಒಳಗಡೆ ಹೋಗ್ಬೋದು. ಎಷ್ಟು ಪರಿಶುದ್ಧತೆ ಇದೆ. ಮನಸ್ಸು ದೇಹ ಎರಡೂ ಪರಿಶುದ್ಧವಾಗಿಟ್ಕೊಂಡು ದೇವಸ್ಥಾನವನ್ನ ಪ್ರವೇಶ ಮಾಡಬೇಕು. ನೀವು ಕೂಡ ಖಂಡಿತ ತಪ್ಪದೇ ಭೇಟಿ ಮಾಡಿ. ಇಲ್ಲಿ ಡ್ರೆಸ್ ಕೋಡ್ ಕೂಡ ಇದೆ. ಯಾವುದೇ ಒಂದು ಮಾಡರ್ನ್ ಡ್ರೆಸ್ ಹಾಕಲಿಕ್ಕೆ ಅವಕಾಶವಿಲ್ಲ.
ಶರ್ಟ್ ಅಂತೂ ತೆಗಿಲೇಬೇಕು, ಜೆಂಟ್ಸು ಬನಿಯನ್ ತೆಗಿಬೇಕು. Ladies traditional dress, churidar, top ಎಲ್ಲ ಇರುತ್ತೆ, ವೇಲ್ ಇರುತ್ತೆ, ಸೀರೆ ಇದ್ದರೆ ಮತ್ತು ಚೆನ್ನಾಗಿರುತ್ತೆ. ಉಳಿದಂಥ ಈ ಮಾಡರ್ನ್ ಡ್ರೆಸ್ಗಳನ್ನು ಹಾಕೋದಕ್ಕೆ ಅಲೋ ಇಲ್ಲ. ಅಲ್ಲಿ ಹೋದಾಗ ಒಳಗಡೆ ಎಂಟ್ರಿ ಏನು ಮಾಡ್ತೀವಲ್ಲ, ಆವಾಗ ಕಾಣಿಸ್ತದೆ ವಿಶಾಲವಾದಂಥ ಒಂದು ಆವರಣ ಇದೆ. ಈ ಒಂದು ದೇವಸ್ಥಾನದ ಕುರಿತು ತುಂಬ ಪೌರಾಣಿಕ ಕಥೆಗಳಿದ್ದಾವೆ. ತಾರಕಾಸುರನ ವಧೆಯನ್ನು ಮಾಡೋದಕ್ಕೆ ಶಿವ ಪಾರ್ವತಿಯರಿಗೆ ಉದಿಸಿದಂಥ ಹುಟ್ಟಿದಂಥ ಅವರ ಮದುವೆ, ಅವರಿಗೆ ಹುಟ್ಟಿದಂಥ ಮಗು ಯಾರು? ಸುಬ್ರಹ್ಮಣ್ಯ. ಅವರಿಂದ ವಧೆ ಆಯಿತು ಅಂತ ಹೇಳ್ತೀವಿ. ಅದಕ್ಕಾಗಿ ದೇವಸ್ಥಾನ ಅಂತ ಹೇಳ್ತೀವಿ. ಇನ್ನೂ ಬೇರೆ ಬೇರೆ ಕಥೆಗಳಿರ್ತವೆ. ಪರಶುರಾಮ ಕ್ಷತ್ರಿಯರನ್ನು ನಾಶ ಮಾಡಿಬಿಟ್ಟು ಕೊನೆಯಲ್ಲಿ ಕುಮಾರಧಾರೆಯಲ್ಲಿ ಬಂದುಬಿಟ್ಟು ಏನು ಮಾಡ್ತಾನೆ ಅಂದರೆ ತನ್ನ ಶಕ್ತಿ ಆಯುಧವನ್ನು ಅಲ್ಲಿ ತೊಳಿತಾನೆ. ಅದರಿಂದಾಗಿ ಆ ಶಕ್ತಿ ಅದರೊಳಗೆ ಇರ್ತದೆ. ಅದರಿಂದ ನಾವು ಏನು ಮಾಡಬೇಕು, ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತೀವಿ. ಈ ಒಂದು ಸುಬ್ರಹ್ಮಣ್ಯ ಕ್ಷೇತ್ರ ತುಂಬ ಪ್ರಸಿದ್ಧವಾದಂಥ ಕ್ಷೇತ್ರ. ನೀವು ಇಲ್ಲಿ ತುಂಬ ಎಲ್ಲ ಕಾರ್ಯಕ್ರಮಗಳು ನಡೀತವೆ, ಸರ್ಪ ಸಂಸ್ಕಾರ ನಡೀತದೆ, ಅಶ್ಲೇಷ ಬಲಿಯನ್ನು ಕೂಡ ಹಾಕ್ತಾರೆ. ಒಬ್ಬರಿಗೆ ಮಾನಸಿಕ ಶಾಂತಿ ಬೇಕು, ಆರೋಗ್ಯ ವರ್ಧಿಸಬೇಕು, ಆರೋಗ್ಯದಲ್ಲಿ ತೊಂದರೆ ಇದ್ದರೆ ಚರ್ಮ ರೋಗ ನಿವಾರಣೆ ಆಗಬೇಕು ಅಂತಿದ್ದರೆ, ಸಂಪತ್ತಿನ ಅಭಿವೃದ್ಧಿ ಆಗಬೇಕು ಅಂತಿದ್ದರೆ, ಮಾನಸಿಕ ಶಾಂತಿ ಬೇಕು ಅಂತಿದ್ದರೆ, ಯಾವುದೇ ಒಂದು ಕೆಲಸ ಅಡೆತಡೆಗಳನ್ನು ಹೊಂದಿದೆ ಅದು ನಿವಾರಣೆ ಆಗಬೇಕು ಅಂತಂದರೆ ಮನೋಕಾಮನೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಡ್ತಾರೆ. ಇಲ್ಲಿ ಒಳಗಡೆ ನೋಡಿ, ತುಂಬ ಹಳೆಯದಾದಂಥ ಕಟ್ಟಡ. ಆ ಒಂದು ಕಟ್ಟಡೆಯನ್ನು ಪ್ರದಕ್ಷಿಣೆ ಹಾಕಿಕೊಂಡು ಬಂದಾಗ ಕಾಣ್ತಾ ಇರೋದು ಅಲ್ಲಿ ಪ್ರಸಾದ ಕೂಡ ಇದೆ, ಸೇವಾ ಕೌಂಟರ್ ಇದೆ, ಮಧ್ಯಾಹ್ನದ ಪ್ರಸಾದ ಭೋಜನವನ್ನು ಕೂಡ ಪಡೆಯಬಹುದು. ಮಧ್ಯಾಹ್ನದವರೆಗೆ ಒಂದು ನಮಗೇನು ದರ್ಶನ ಸಿಗತ್ತಲ್ಲ, ಮಧ್ಯಾಹ್ನ ಮತ್ತೆ ಮೂರು ಗಂಟೆಯಿಂದ ಮತ್ತೆ ಸಂಜೆಗೂ ಕೂಡ ದರ್ಶನ ಇರುತ್ತೆ. ಪ್ರಸಾದ ಭೋಜನವನ್ನು ಕೂಡ ಪಡೆಯಬಹುದು. ಎಷ್ಟು ಸುಂದರವಾದಂಥ ಪವಿತ್ರವಾದಂಥ ಕ್ಷೇತ್ರ. ನನಗಂತೂ ತುಂಬ ಒಂದು ಮಾತು ಹೇಳಿದ್ದೆ ಮಗನಿಗೆ, ನನಗೆ ಈ ಕ್ಷೇತ್ರಗಳನ್ನು ನೋಡಬೇಕು ಅಂತ ಹೇಳಿ ತಕ್ಷಣ ಒಪ್ಕೊಂಡು ಕರ್ಕೊಂಬಂದ್ಬಿಟ್ಟ. ಇದು ನನ್ನ ಒಂದು ಅವಕಾಶ, ಪುಣ್ಯ ಫಲ ಅಂತ ಹೇಳ್ಬೇ ಹೇಳ್ಬೋದು. ಎಷ್ಟೋ ವರ್ಷಗಳಿಂದ ಆಸೆ ಇತ್ತು, ಅದು ಈಗ ಆಸೆ ಈಡೇರಿದೆ. ನೀವು ಕೂಡ ಭೇಟಿಯಾಗಿ, ಎಷ್ಟೋ ಇರತ್ತೆ, ಹಣ ಇರತ್ತೆ, ಅದರ ಉಪಯೋಗವನ್ನು ಪಡ್ಕೊಂಡ್ರೆ ಇಂಥ ಕ್ಷೇತ್ರಗಳಿಗೆ ಭೇಟಿ ಆದಾಗ ಅದರದ್ದು ವೃದ್ಧಿ ಆಗುತ್ತೆ. ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ. ಬೆಳಗ್ಗೆ ಪೂಜೆ ಆದ ಮೇಲೆ ನಿಯೋ ಮೈಸೂರು ಕೆಫೆಯಲ್ಲಿ ಯಾವುದೇ ಐಟಮನ್ನು ತಗೊಂಡ್ಬಿಟ್ರು ಸಿಕ್ಸ್ಟಿ ರುಪೀಸಲ್ಲಿ.
ನಮಸ್ಕಾರ.